ಯಾರು ಅದು?
ಆ?
ನಾನು ಹೇಳಿದ್ನಲ್ಲ, ಇವಳೆ ನನ್ನ ಫ್ರೆಂಡು.
ಏಯ್, ಏನು ಇದು?
ಏಯ್, ಎಲ್ಲನೂ ಈಚೆ ನಿಂತ್ಕೊಂಡು ಹೇಳೋಕ್ಕಾಗಲ್ಲ ಕಣೋ, ನಾವಿಬ್ಬರು ಒಳಗೆ ಬರ್ಬೋದು ತಾನೆ?
ಸರಿ, ಒಳಗ್ ಬಾ.
ಹ್ಞೂ ಬಾ.
ಏನು ಇದು? ಏನು ಇದೆಲ್ಲ?
ಹಾಂ ಲೇ, ಇವಳು ನನ್ನ ಲವರ್ ಶಾಲಿನಿ ಕಣೋ. ಇವಳು ನಾನು ಊರು ಬಿಟ್ಟು ಹೆಂಗೆ ಹೇಳಬೇಕು ಅಂತಲೇ
ಲೇ, ಹೇಳೋದೊಂದು ಸ್ವಲ್ಪ ಕರೆಕ್ಟಾಗಿ ಹೇಳೋ.
ಹೇಳ್ತೀನಿ ಕಣೋ. ಇವಳು ಶಾಲಿನಿ ಅಂತ. ನಾವಿಬ್ಬರು ಟೆನ್ ಇಯರ್ಸಿಂದ ತುಂಬ ಲವ್ ಮಾಡ್ತಾಯಿದ್ದೀವಿ ಕಣೋ. ನಾವು ತುಂಬ ಸೀರಿಯಸ್ಸಾಗಿ ಲವ್ ಮಾಡ್ತಾಯಿದ್ವಿ ಕಣೋ. ಈ ವಿಷಯ ಅವ್ರ ಮನೆಗೆ ಗೊತ್ತಾಗಿ ಅವರು ಇವಳಿಗೆ ಬೇರೆ ಹುಡುಗ ನೋಡಿ ಮದುವೆ ಮಾಡಬೇಕು ಅಂತಿದ್ದಾರೆ. ಈ ವಿಷಯ ಗೊತ್ತಾಗಿ ನಾವಿಬ್ಬರು ಊರು ಬಿಟ್ಟು ಬಂದ್ಬಿಟ್ವಿ ಕಣೋ. ನಾವಿಬ್ಬರು ಓಡಿ ಬಂದಿದ್ದು ಅವ್ರ ಮನೇಲಿ ಗೊತ್ತಾಗಿ ನಾವಿಬ್ಬರನ್ನ ಜೀವ ಸಹಿತ ಉಳಿಸ್ಬಾರ್ದು ಅಂದ್ಬಿಟ್ಟು ಕತ್ತಿ ಹಿಡ್ಕೊಂಡು ಊರೆಲ್ಲ ಓಡಾಡ್ತಿದಾರೆ ಕಣೋ. ನಮಗೇನು ಮಾಡಬೇಕು ಅಂತ ಗೊತ್ತಾಗ್ದೇನೆ ನಿನ್ನ ಹುಡ್ಕೊಂಬಂದ್ವಿ. ನೀನೇ ಏನಾದರೂ ಹೆಲ್ಪ್ ಮಾಡ್ಬೇಕು ಕಣೋ.
ಲವ್ ಏನೋ ಮಾತಾಡ್ತಾ ಇದ್ಯಾ? ಯಾವುದೋ ಮೂವಿ ಕತೆ ಹೇಳ್ತಾ ಇರಂಗಿದ್ಯಾ ನೀನು? ಲವ್ ಅಂತ್ಯಾ, ಹತ್ತು ವರ್ಷದಿಂದ ಲವ್ ಮಾಡ್ತಾ ಇದೀವಿ ಅಂತ್ಯಾ, ಮನೆಯವ್ರು ಬೇರೆ ಗೊತ್ತಾಯ್ತು ಅಂತ್ಯಾ, ಓಡ್ ಬಂದಿದ್ದೀನಿ ಅಂತ್ಯಾ, ಏನೋ ನಿನ್ ಕತೆ?
ಹ್ಞೂ ಕಣೋ, ನಂಗೆ ಈ ಪರಿಸ್ಥಿತೀಲಿ ಬೇರೆ ಯಾರೂ ಜ್ಞಾಪಕಕ್ಕೆ ಬಂದಿಲ್ಲ. ನೀನೇ ಹೆಲ್ಪ್ ಮಾಡ್ಬೇಕು ಕಣೋ, ಪ್ಲೀಸ್. ನಮಗೆ ಬೇರೆ ದಾರಿನೇ ಇಲ್ಲ ಕಣೋ, ಪ್ಲೀಸ್ ಕಣೋ, ನೀನೇ ಏನಾದರೂ ನಮ್ಗೆ ಹೆಲ್ಪ್ ಮಾಡಬೇಕು.
ಸರಿ, ನೀನು ನನ್ನ ಫ್ರೆಂಡ್ ಅಲ್ವಾ, ಏನು ಮಾಡೋದು?
ಏನು ಮನೇಲಿ ಯಾರೂ ಇಲ್ವಾ? ಡ್ಯಾಡಿ ಫಾರಿನ್ಗೆ ಹೋಗ್ತೀನಿ ಅಂದರು.
ಹ್ಞೂ ಕಣೋ, ಹೋದರು. ಅಪ್ಪ ಫಾರಿನ್ಗೆ ಹೋಗ್ಬಿಟ್ರು. ಬರೋದೇನಿದ್ರು ಇನ್ನೊಂದು ಆರು ತಿಂಗಳಾಗುತ್ತೆ.
ಓಹೋ, ಸರಿ ಕಣೋ. ನೀನು ನಂಬಿ ಇಬ್ಬರು ಬಂದ್ಬಿಟ್ಟಿದ್ದೀವಿ. ಆಮೇಲೆ ನಿನ್ನ ಕಂಪ್ನಿಲೇ ಯಾವ್ದಾದ್ರು ಒಂದು ಕೆಲಸ ಇದ್ದರೆ ನನಗೆ ಕೊಡಿಸೋ ಪ್ಲೀಸ್.
ನನ್ನ ಕಂಪ್ನೀಲಿ ಇವಾಗ ಯಾವುದೂ ಅವೈಲಬಲ್ ಇಲ್ಲ ಕಣೋ.
ಓ ಹೌದಾ? ಹಾಗಾದರೆ ನಿನಗೆ ಗೊತ್ತಿರೋ ಬೇರೆ ಯಾವ್ದಾದ್ರು ಕಂಪ್ನಿಲಿದ್ದರೆ ಟ್ರೈ ಮಾಡ್ತೀಯನೋ?
ಹಾಂ ಸರಿ ಕಣೋ, ನಾನು ಟ್ರೈ ಮಾಡ್ತೀನಿ.
ಹ್ಞೂ ಓಕೆ ಕಣೋ. ಹ್ಞೂ ಸರಿ ತಾನೇ?
ಹಾಂ, ಓಕೆ.
ಸರಿ, ನಿನಗೆ ರೂಮ್ ತೋರಿಸ್ತೀನಿ ಬಾ.
ಬಾ ಬಾ.
ಹ್ಞೂ.
ಇದೇ ನಿಮ್ಮ ರೂಮು.
ಹ್ಞೂ
ಮೊದಲು ಫಸ್ಟು ಇಬ್ಬರು ರೆಸ್ಟ್ ತೊಗೊಳ್ಳಿ, ನಾನು ಆಚೆ ಇರ್ತೀನಿ.
ಹಾಂ ಸರಿ.
ಸರಿ.
ಅಬ್ಬಾ.
ಏನು, ನಿಜವಾಗ್ಲೂ ನಿಮ್ ಫ್ರೆಂಡ್ ನಮ್ಗೆ ಹೆಲ್ಪ್ ಮಾಡ್ತಾನೆ ಅನ್ಕೊಳ್ತೀಯಾ?
ಹ್ಞೂ ಹ್ಞೂ ಖಂಡಿತ. ಅದಕ್ಕೆ ಮುಂಚೆ ನಾವೇನಾದರೂ ಮಾಡೋಣ.
ನಿನ್ ಮೂತಿ ನೋಡ್ದಾಕ್ತೀನಿ.
ಹ್ಞೂ
ಮೊದ್ಲು ಹೋಗಿ ಸ್ನಾನ ಮಾಡ್ಕೊಂಡು ಆಚೆ ಹೋಗಿ ಒಂದೊಳ್ಳೆ ಕೆಲ್ಸ ಹುಡ್ಕೋ.
ಹ್ಞೂ ಹ್ಞೂ ಹ್ಞೂ
ಮದ್ವೆ ಮಾಡ್ಕೊಂಡು ಲೈಫಲ್ ಸೆಟ್ಲ್ ಆಗೋದನ್ನ ನೋಡೋಣ.
ಹ್ಞೂ
ಅದ್ರೊಳಗೆ ಮದ್ವೆಗ್ ಮುಂಚೆನೇ ಇದ್ ಮಾಡ್ಬೇಕು ಅದ್ ಮಾಡ್ಬೇಕು ಅಂತ ನಿಂತಿದ್ಯಾ? ಹೋಗು, ಮೊದ್ಲು ಸ್ನಾನ ಮಾಡ್ಕೊಬಾ.
ಸರಿ, ನಾನು ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಬಂದು ಯಾವ್ದಾದ್ರು ಕೆಲಸ ಸಿಗುತ್ತಾ ಅಂತ ನೋಡ್ಕೊಂಬರ್ತೀನಿ.
ಹ್ಮ್. ಸರಿ, ಬೇಗ ಹೋಗು. ಹೇಯ್, ತಗೊಳ್ಳೋ ನಿನ್ ಟವಲ್ನ.
ಏನೇ ಮಕ್ಕದ ಮೇಲೆ ಎಸ್ತಿತ್ಯಾ? ಯಪ್ಪ, ಇವಳಿಗೆ ಇವನ ಹತ್ತು ವರ್ಷದಿಂದ ಲವ್ ಮಾಡ್ತಾಯಿದ್ದೀನಿ ಅಂತನಲ್ಲ. ನಾನು ಹತ್ತು ವರ್ಷದಿಂದ ಬಿಸ್ನೆಸ್ ಮಾಡ್ತಾನೇ ಇದ್ದೀನಿ, ನನಗೆ ಯಾರು ಸಿಕ್ಕಿರಲ್ಲಪ್ಪ? ನನಗೇನು ಕಡಿಮೆ ಆಗಿದೆ? ನನಗಿದುವರೆಗೂ ಲವ್ ಮಾಡೋಕೆ ಒಬ್ರು ಸಿಕ್ಕಿಲ್ವಲ್ಲ, ಇವನಿಗೆ ಮಾತ್ರ ಈ ಲಡ್ಡು ಹೆಂಗೆ ಸಿಕ್ಬಿಡ್ತೋ? ಎಲ್ಲ ಹಣೆ ಬರಹ, ಬರ್ದಿರೋ ನೀಟಾಗಿ ಬರ್ದಿಲ್ವೇನೋ. ಅಯ್ಯೋ, ಎಲ್ಲ ನಮಗೆ ಬಂದಿದ್ದೆ.
ನೋಡು, ಮಲ್ಗಿರ್ಬೇಕಾದ್ರೂ ಮಕ್ಕ ಹ್ಞೂ ಅಂತ ಮಾಡ್ಕೊಂಡು ಮಲ್ಗೊಳೆ. ಹ್ಞೂ
ಏನೋ ಹಾಗ್ ನೋಡ್ತಿದ್ಯಾ? ಹೀಗೆ ನೋಡಿ ನೋಡಿ ತಾನೇ ನನ್ನ ಪಟಾಯಿಸಿದ್ದು. ಇನ್ನೂ ಏನ್ ಮಾಡ್ಬೇಕನ್ಕೊಂಡಿದ್ಯಾ? ಸರಿ, ಜಾಬ್ಗಾಗಿ ಏನಾದ್ರೂ ಹೇಳಿಟ್ಟಿದ್ಯಾ ಯಾರಿಗಾದ್ರೂ?
ಹ್ಞೂ ನಾನು ನನ್ನ ಫ್ರೆಂಡಿಗೆ ಹೇಳಿದ್ದೀನಿ, ಬಾ ಅಂದಿದ್ದಾನೆ. ಹ್ಞೂ ಇವಾಗ ಹೋಗಬೇಕು. ಹ್ಞೂ ರಾಜುನೂ ನೋಡ್ತೀನಿ ಅಂತ ಹೇಳಿದ್ದಾನೆ. ಹ್ಞೂ ಸರಿ, ನಾನು ಹೊರಡ್ತೀನಿ, ಬರಲಾ?
ಹ್ಮ್. ಹಾ, ಹೋಗ್ಬಾ.
ನೀನು ಸ್ವಲ್ಪ ಹುಷಾರಾಗಿರೋ,
ಓಕೆ.
ಹೋಗಿ ಬರ್ತೀನಿ.
ಆ, ಹೋಗ್ಬಾ.
ರಾಜ್. ಹ್ಞೂ
ಲೇ,
ಏನೋ ಎಲ್ಲಿಗೆ ಹೊರಟೆ?
ಅದೇ ಕಣೋ, ಜಾಬ್ ಏನಾದರೂ ಸಿಗುತ್ತಾ ಅಂತ.
ಏನ ನಾನು ಯಾವಾಗಲೇ ಹೇಳ್ದೆ ತಾನೆ, ನಾನು ಟ್ರೈ ಮಾಡ್ತಿದ್ದೀನಿ ನೋಡ್ತೀನಿ ಅಂತ.
ಆಗಲ್ಲ ಕಣೋ, ಗೊತ್ತಿರೋರ ಹತ್ರ ಒಂದು ಇಬ್ಬರು ಮೂರು ಜನ ಹತ್ರ ಹೇಳಿದ್ದೀನಿ, ಡೈರೆಕ್ಟಾಗಿ ಹೋಗಿ ಮಾತಾಡ್ಕೊಂಬರೋಣ ಅಂತ.
ಅದೆಲ್ಲ ಬಿಡೋ, ನಿನ್ನ ನಂಬಿ ಹೆಂಗೋ ಇಷ್ಟು ಚೆನ್ನಾಗಿರೋ ಹುಡುಗಿ ಓಡ್ ಬಂದ್ಲು. ನೋಡಕ್ಕೆ ಸೂಪರಾಗಿ ಹೀರೋಯಿನ್ ಥರ ಇದ್ದಾಳೆ, ಹತ್ತು ವರ್ಷದಿಂದ ಲವ್ ಮಾಡ್ತಾಯಿದ್ದೀವಿ ಬೇರೆ ಅಂತೀಯ. ಇದನ್ನೆಲ್ಲ ನನ್ನ ಕೈಲಿ ನಂಬಕ್ಕೆ ಆಗ್ತಿಲ್ಲ ಮಗ, ನೀನು ನಾನು ಅನ್ಕೊಂಡಿರೋ ಥರ ಅಲ್ಲ ಬಿಡು.
ಹೇಯ್, ಅವಳು ನನ್ನ ಲವ್ವರ್ ಕಣೋ, ಸ್ವಲ್ಪ ಮರ್ಯಾದೆಯಿಂದ ಮಾತಾಡೋ.
ಏ ಹಂಗಲ್ಲ ಕಣೋ, ನೋಡೋಕೆ ಚೆನ್ನಾಗಿದ್ದಾಳೆ ಅಂತ ಹೇಳಿದೆ, ತಪ್ಪಾ?
ಇವಾಗ ಬಿಡಪ್ಪ.
ಸರಿ, ನೀನು ಹೊರಟ್ರೆ ಟಿಫನ್ ರೂಮಲ್ಲಿ ತಿಂಡಿ ಇದೆ, ತಿನ್ಕೊಂಡು ಹೋಗ್ಬಿಡು.
ಟಿಫನ್ ಟಿಫನ್ ಯಾರು ಮಾಡಿದ್ದು?
ಏ ಒಬ್ಳು ಕೆಲಸದವಳು ದಿನ ಬಂದು ಟಿಫನ್ ಮಾಡಿಬಿಟ್ಟು ಇಟ್ಬಿಟ್ಟು ಹೋಗ್ತಾಳೆ. ಸರಿ, ನೀನು ತಿನ್ಕೊಂಡೆ ಹೋಗೋ, ಆಮೇಲೆ ನಿನ್ನ ಲವ್ವರ್ಗೆ ಹೇಳು, ಅವಳು ತಿಂದಿರಲ್ಲ ಪಾಪ, ಆಯಿತಾ?
ಸರಿ ಕಣೋ, ನಾ ಹೊರಡ್ತೀನಿ.
ಸರಿ, ನೀ ಹೊರಡು.
ಚಿಕ್ಕ ಹುಡ್ಗೊಂಥರ ರೆಡಿ ಆಗೋನೆ. ಥೂ.
ಹೇ ಶಾಲಿನಿ.
ಏನು, ನಿನ್ ಫ್ರೆಂಡ್ ಹತ್ರ ಹೇಳ್ಬಿಟ್ಯಾ?
ಹಾಂ ಹೇಳಿದೆ. ಆಮೇಲೆ ಟಿಫನ್ ರೆಡಿ ಮಾಡಿಟ್ಟಿದ್ದಾನಂತೆ ರಾಜು. ನಮ್ಮಿಬ್ರಿಗೂ ಟಿಫನ್ ತರಿಸಿಯಾನೆ. ಹೇಗಿದ್ರು ನೀನು ತಿಂದಿಲ್ಲಲ್ಲ, ಅದಕ್ಕೆ ತಿನ್ಬಿಟ್ಟು ಹೋಗೋಣ ಅಂತ.
ಓ ಹಂಗಾ?
ಸರಿ ತಿನ್ನೋಣ ಬಾ.
ಸರಿ.
ಹೇ ಬಾ, ನಿನ್ನೂ ಕೂತ್ಕೊಂಡು ತಿನ್ನು ಬಾ.
ಪರ್ವಾಗಿಲ್ವೋ, ನಿನ್ಗೆ ಟೈಮ್ ಆಗ್ತಿರೋದು. ನಾನು ಆಮೇಲೆ ತಿಂತೀನಿ, ನೀನ್ ಮೊದ್ಲು ತಿನ್ನು.
ಸರಿ. ಸ್ವಲ್ಪ ಚಟ್ನಿ ಯಾಕೆ?
ಹ್ಮ್.
ಹ್ಞೂ ಸಾಕು. ಸರಿ, ನಾ ಹೋಗಿ ಬರ್ತೀನಿ.
ಸರಿ ಕಣೋ, ಹುಷಾರಾಗಿ ಹೋಗ್ಬಾ. ನಮ್ಮಪ್ಪ ಬೇರೆ ನಮ್ಮನ್ನ ಸಾಯ್ಸಕ್ ಹುಡುಕ್ತಾ ಇದಾರೆ.
ಹ್ಞೂ ಅದು ಸರಿ, ನಿಮ್ಮಪ್ಪಂಗೆ ನಾವಿಲ್ಲಿರೋದು ಹೇಗೆ ಗೊತ್ತಾಗುತ್ತೆ? ನೀನು ಯಾವುದಕ್ಕೂ ಭಯ ಪಡಬೇಡ, ನಾನು ಹೋಗ್ಬಿಟ್ಟು ಬೇಗ ಬರ್ತೀನಿ ಆಯಿತಾ?
ಓಕೆ ಕಣೋ, ಬಾಯ್.
ನೀನು ಹುಷಾರಾಗಿರು. ಹಾಂ ಹುಷಾರಾಗಿರು.
ಹ್ಮ್.
ಏನಮ್ಮ ಇನ್ನೂ ಸೋಫಾ ಮೇಲೆ ಕೂತಿದ್ಯಾ? ತಿಂದ್ಯಾ ಇಲ್ವಾ?
ಇಲ್ಲ ರೀ, ಈಗ್ಲೇ ಫ್ರೆಶ್ ಅಪ್ ಆದೆ. ಇನ್ನೂ ಒಂದು ಸ್ವಲ್ಪ ಹೊತ್ತಾಗ್ಲಿ, ಆಮೇಲೆ ತಿಂತೀನಿ.
ಸರಿ ಅಮ್ಮ. ಆ, ಸರಿ ಬಾ, ನಾನು ಇನ್ನೂ ತಿಂದಿಲ್ಲ, ಇಬ್ಬರು ಸೇರ್ಕೊಂಡು ತಿನ್ನೋಣ ಬಾ.
ಪರ್ವಾಗಿಲ್ಲ ರೀ, ನೀವು ಮೊದ್ಲು ಹೋಗಿ ತಿಂಡಿ ತಿನ್ನಿ.
ಅಯ್ಯಯ್ಯೋ, ಇವಾಗಲೂ ತುಂಬ ಟೈಮ್ ಆಗಿದೆ, ಬಾ ಎದಳು ಎದಳು ತಿನ್ನು ಬಾ.
ಹ್ಮ್, ಸರಿ ರೀ, ನಾನು ಬಡಿಸ್ತೀನಿ, ನೀವು ತಿನ್ರಿ ಸರಿನಾ?
ಆ? ಇಲ್ಲ ಪರವಾಗಿಲ್ಲ, ನೀನು ಕೂತ್ಕೋ. ಏನೇ ಆದರೂ ನೀನು ನನ್ನ ಫ್ರೆಂಡ್ ಲವ್ವರ್ ಅಲ್ವಾ, ನೀನು ಬಡ್ಸೋದು ಅಂದರೆ ಚೆನ್ನಾಗಿರಲ್ಲ. ಆ?
ಸರಿ ರೀ.
ಅದಿರಲಿ, ನೀನು ಹೆಂಗಮ್ಮ ಇವನ್ ಕೆಲ್ಸಕ್ಕೆ ಹಾಕೊಂಡೆ?
ಹ್ಞೂ.
ಇವ್ನು ಹೆಂಗೆ ಗೊತ್ತು ನಿನಗೆ?
ನಾನು ಸ್ಕೂಲಿಗೆ ದಿನ ಬಸ್ಸಲ್ಲಿ ಹೋಗ್ತಿದ್ದೆ. ಆಗ ಅವರು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ನನ್ನನ್ನೇ ನೋಡ್ತಿರೋರು. ಆಗ್ಲೇ ಅವ್ರು ನೋಡಿದ ನೋಟದಲ್ಲೇ ನಾನು ಶರಣ ಆಗ್ಬಿಟ್ಟೆ.
ಇಬ್ಬರು ಹತ್ತು ವರ್ಷದಿಂದ ಲವ್ ಮಾಡ್ತಾಯಿದ್ದೀನಿ ಅಂತೀರಲ್ಲ ಬೇರೆ, ನನಗೆ ನಂಬಕ್ಕೆ ಆಗ್ತಿಲ್ಲ.
ಮನ್ಸಿಗಿಷ್ಟಾದವ್ರ್ ಜೊತೆ ಆಗುವಂತಹ ಪ್ರೀತಿ ಹತ್ತು ವರ್ಷ ಅಲ್ಲ, ಹತ್ತು ಜನ್ಮ ಆದ್ರೂ ಮಾರೋದಿಲ್ಲ.
ಅವ್ವ, ಇದು ಸಾವಿತ್ರಿ ಕತೆಗಿಂತ ನಿಮ್ಮದೇ ದೊಡ್ಡ ಕತೆ ಆಗಂಗಿದೆಯಲ್ಲಪ್ಪ.
ಹೌದೌದು, ನಮ್ ಪ್ರೀತಿ ತುಂಬಾ ಆಳ್ವಾದದ್ದು.
ಸರಿಮ್ಮ, ಇದು ಯಾವುದಾದ್ರು ಬೇರೆ ಮನೆ ಅಂತ ಅನ್ಕೊಂಬೇಡ. ನೀನು ನಿಮ್ಮನೆ ಅಂದ್ಕೊಂಡು ಆರಾಮಾಗಿ ತಿನ್ನು, ಸಂಕೋಚನೆ ಪಡ್ಕೊಳಕ್ಕೆ ಹೋಗ್ಬೇಡ. ನೀನು ಹೆಂಗೆ ಬೇಕೋ ಹಂಗಿರು. ಹಾಂ,
ಹಾಂ ಸರಿ ರೀ.
ತಿಂದಾಯ್ತಲ್ವಾ? ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋಣ.
ಹಾಂ, ಮಾತಾಡೋಣ.
ಅದಿರಲಿ, ಅವನೇನೋ ನಿಮ್ಮ ಮನೇಲಿ ಲವ್ಗೆ ಪ್ರಾಬ್ಲಮ್ ಇದೆ ಅಂತ ಹೇಳ್ದ.
ನಾವಿಬ್ರೂ ಲವ್ ಮಾಡ್ತಿರೋ ವಿಷ್ಯ ನಮ್ಮಪ್ಪ ಗೊತ್ತಾಗೋಯ್ತು. ಅವರು ಈ ಪ್ರೀತಿಗೆಲ್ಲ ಒಪ್ಕೊಳ್ಳಲ್ಲ. ಅವ್ರ ಬಗ್ಗೆ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ಅದಕ್ಕೆ ನಾವಿಬ್ರೂ ಎಲ್ಲಾದ್ರೂ ಓಡೋಗಿ ಮದ್ವೆ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಬಂದ್ಬಿಟ್ವಿ. ನಮ್ಮಪ್ಪಗೆ ಲವ್ ಮಾಡೋರನ್ ಕಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ. ಟಿವಿಯಲ್ಲೋ ಪೇಪರಲ್ಲೋ ಈ ನ್ಯೂಸ್ ಬಗ್ಗೆ ಕೇಳಿದ್ರೆ ಸಾಕು, ತುಂಬಾ ಕೋಪ ಬಂದು ಅವ್ರನ್ನ ಚೆನ್ನಾಗ್ ಬೈಯೋರು. ಏಂತಕ್ ಹಿಂಗ್ ಲವ್ ಮಾಡ್ಬೇಕು, ಯಾಕಿಂಗ್ ಕಷ್ಟಪಡ್ಬೇಕು ಅಂತ. ಅವ್ರಿಗೆ ಲವ್ ಅಂದ್ರೇನೆ ಸ್ವಲ್ಪನೂ ಇಷ್ಟ ಇಲ್ಲ.
ನೀವು ಯಾಕೆ ಈ ಥರ ಓಡ್ ಬಂದ್ರಿ? ನಿಮ್ಮ ಮನೆಯವ್ರ ಹತ್ರ ಕೂತ್ಕೊಂಡು ಮಾತಾಡ್ಬೋದಿತ್ತಲ್ಲ.
ಅವ್ರತ್ರ ಮಾತ್ರ ನಾವ್ ಹೋಗ್ ಮಾತಾಡಿದ್ವಿ ಅಂದ್ಕೊಳ್ಳಿ, ಕತೆ ಮುಗ್ದ್ ಹೋಯ್ತು. ನಮ್ಮಪ್ಪ ಇದಾರಲ್ಲ, ಖಂಡಿತ ನಮ್ಮನ್ನ ಸಾಯಿಸ್ಬಿಡ್ತಾರೆ. ನಮ್ಮಪ್ಪನ್ ಬಗ್ಗೆ ನಿಮ್ಗೇನೂ ಗೊತ್ತಿಲ್ಲ, ತುಂಬಾನೇ ಒರಟಾದವ್ರು ಅವ್ರು. ಒಂದ್ಸಲ ನನ್ ಕಣ್ಮುಂದೆನೇ ಒಬ್ಬನ್ ತಲೆ ಒಡ್ದಾಕಿದ್ರು. ತುಂಬಾನೇ ಕೋಪಿಷ್ಟ, ತುಂಬಾ ಮೋಸ ಅವ್ರು.
ಸರಿ, ನಿಮ್ಮ ಅಪ್ಪನ ಬಗ್ಗೆ ಹೇಳಿದ್ಮೇಲೆ ನೀನು ಮಾಡಿದ್ದೆ ಕರೆಕ್ಟು.
ಹ್ಮ್.
ಸರಿ, ನಾನು ನನ್ನ ರೂಮ್ಗೆ ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ತಗೋತೀನಿ, ತುಂಬ ಟಯರ್ಡ್ ಆಗಿದೆ.
ಹಾ, ಓಕೆ ರೀ. ಹಾಂ?
ಅ- ಅಯ್ಯೋ ಸಾರಿ, ನನ್ಗೆ ಗೊತ್ತಿಲ್ಲದೆ ಬಂದುಬಿಟ್ಟೆ. ನೀವು ಒಳಗಿರೋ ವಿಷಯನ ನಾನು ಗೊತ್ತಿಲ್ಲದೆ ಮರ್ತೋಗ್ಬಿಟ್ಟೆ. ನಾನು ಯಾವುದೋ ಯೋಚನೆಯಲ್ಲಿ ಬಂದುಬಿಟ್ಟೆ, ತಪ್ಪು ತಿಳ್ಕೊಬೇಡಿ. ಸಾರಿ ಕಣ್ರಿ.
ಅಯ್ಯೋ ಪರ್ವಾಗಿಲ್ಲ ರೀ, ಬನ್ನಿ ಒಳಗೆ ಬಂದ್ ಕೂತ್ಕೊಳ್ಳಿ.
ಹಾಂ,
ಹೇಳಿ, ಏನ್ ವಿಷ್ಯ?
ಅದೇ ರಾಜು ಹೋಗಿ ತುಂಬ ಹೊತ್ತಾಯ್ತಲ್ವಾ, ಅದೇ ಏನಿನ್ನ ಬಂದಿಲ್ವಲ್ಲ ಅಂತ ನೋಡಿದೆ.
ಇಲ್ಲ ರೀ, ಅವರು ಕೆಲ್ಸ ಹುಡ್ಕೊಂಡ್ ಆಚೆ ಹೋಗಿದಾರಲ್ವಾ, ಅದಕ್ಕೆ ಅವ್ರಿಗೆ ನಾನ್ ಕಾಲ್ ಮಾಡ್ಲಿಲ್ಲ.
ಒಂದ್ಸಲಿ ಫೋನ್ ಮಾಡಿ ನೋಡಿ, ಹೋಗಿ ತುಂಬ ಹೊತ್ತಾಯ್ತಲ್ಲ, ಏನಾಯ್ತೋ ಏನೋ.
ಹ್ಮ್.
ನೀವು ಕರೆ ಮಾಡಿರುವ ಸಂಖ್ಯೆ ಈಗ ಸ್ವಿಚ್ ಆಫ್ ಆಗಿದೆ. ಸ್ವಲ್ಪ ಸಮಯದ ನಂತರ ಕರೆ ಮಾಡಿ. ಏನ್ರಿ ಇದು, ಫೋನ್ ಸ್ವಿಚ್ ಆಫ್ ಅಂತ ಬರ್ತಾಯಿದೆ?
ಇನ್ನೊಂದ್ಸರಿ ಟ್ರೈ ಮಾಡಿ ನೋಡಿ.
ಹ್ಮ್. ನೀವು ಡಯಲ್ ಮಾಡಿರುವ ಸಂಖ್ಯೆ ಈಗ ಸ್ವಿಚ್ ಆಫ್ ಆಗಿದೆ. ಸ್ವಲ್ಪ ಸಮಯದ ನಂತರ ಕರೆ ಮಾಡಿ. ಇವರು ಯಾವಾಗ್ಲೂ ಸ್ವಿಚ್ ಆಫೇ ಮಾಡಲ್ವಲ್ಲ, ಏನಾಯ್ತೋ ಗೊತ್ತಿಲ್ವೇ ದೇವ್ರೇ. ಅಯ್ಯಯ್ಯೋ, ಅವ್ರ ಫೋನು ಸ್ವಿಚ್ ಆಫಲ್ಲೇ ಇದೆ ರೀ. ಒಂದ್ ವೇಳೆ ನಮ್ಮಪ್ಪ ಕಡೆಯವರು ಏನಾದ್ರೂ ಮಾಡ್ಬಿಟ್ರಾ?
ಆ ಥರ ಎಲ್ಲ ಏನೂ ಆಗಿರಲ್ಲ, ಭಯ ಪಡಬೇಡಿ, ಬರ್ತಾನೆ. ನಾನಿದ್ದೀನಲ್ವಾ, ನೀವು ಟೆನ್ಷನ್ ಆಗದೆ ಆರಾಮಾಗಿರಿ.
ಹ್ಮ್.
ಹ್ಞೂ, ಅವನೇ ಅಂತ ಅನ್ಕೊತೀನಿ.
ಹ್ಮ್, ಬನ್ನಿ ನೋಡೋಣ. ಅಪ್ಪ ಬಂದ್ಬಿಟ್ರಾ?
ಹಾಂ,
ಏನ್ರಿ ಎಷ್ಟು ಸರಿ ಅಂತ ಫೋನ್ ಮಾಡೋದು ನಿಮ್ಗೆ? ಫೋನ್ ಯಾಕೆ ಸ್ವಿಚ್ ಆಫ್ ಮಾಡಿಟ್ಟಿದ್ದೀರಾ?
ಫೋನು ಕೈ ಜಾರಿ ಕೆಳಗೆ ಬಿದ್ದುಬಿಡ್ತು. ನಾನು ಸರಿಯಾಗಿ ನೋಡ್ಕೊಳ್ದೇನೆ ಹಾಗೆ ಬಂದ್ಬಿಟ್ಟೆ. ಸೊ ನೀನು ಅವಾಗ ಕಾಲ್ ಮಾಡಿರ್ತೀಯ ಅಂತ ಅನ್ಕೊತೀನಿ. ನಾನು ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ನನ್ನ ಫೋನ್ ಸ್ವಿಚ್ ಆಫ್ ಆಗಿದೆ ಅಂತ.
ಸರಿ ಅದ್ ಬಿಡ್ರಿ, ಮೊದ್ಲು ಒಳಗೆ ಬನ್ನಿ.
ಹ್ಞೂ ಸರಿ ಕಣೋ, ನಾನು ಒಳಗೆ ಹೋಗ್ತೀನಿ.
ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಕೂತ್ಕೋ ನೀನು.
ಇರೋ ಮಗ, ನಾನು ಒಳಗೆ ಹೋಗ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಬಂದು ಮಾತಾಡ್ತೀನಿ.
ಅದು ಲೋ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಣ.
ವಿಷಯನ? ಏನದು?
ಸ್ವಲ್ಪ ಹೊತ್ತು ಮುಂಚೆ ನಿನ್ನ ಲವ್ವರು ಒಳಗೆ ಡ್ರೆಸ್ ಮಾಡ್ಕೋತಾ ಇದ್ಲು, ನನ್ಗೆ ಗೊತ್ತಿಲ್ಲದೆ ಒಳಗೋಗ್ಬಿಟ್ಟೆ. ಸಾರಿ ಕಣ, ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ.
ಅಯ್ಯೋ ಅಷ್ಟೇನಾ? ನಿಂಗೆ ಗೊತ್ತಿಲ್ಲದೆ ತಾನೇ ಹೋಗಿದ್ದು? ನಿನಗೆ ಗೊತ್ತಿಲ್ಲದೆ ತಾನೇ ಹೋಗಿದ್ದು? ಏನು ಗೊತ್ತಿದ್ದು ಹೋಗಿದ್ರೆ ತಪ್ಪಪ್ಪ. ನಿನ್ನ ಬಗ್ಗೆ ನನಗೆ ಗೊತ್ತೋ.
ಸರಿ, ಅದೆಲ್ಲ ಇರಲಿ, ನೀನು ಹೋಗಿದ್ದ ಕೆಲಸ ಏನಾಯಿತು? ಜಾಬ್ ಸಿಕ್ತಾ?
ಇಲ್ಲ ಕಣೋ, ಹೋಗಿ ಮೀಟ್ ಮಾಡಿದೆ. ಎಮ್ ಡಿನ ಮೀಟ್ ಮಾಡಬೇಕಂದ್ರೆ ಲಂಚ್ ಆದಮೇಲೆ ಬನ್ನಿ ಅಂತ ಹೇಳಿದ್ರು.
ಲವ್, ನಾನೇ ಹೇಳಿದ್ದೀನಿ ತಾನೇ, ನಾನೇ ಟ್ರೈ ಮಾಡಿ ನೋಡ್ತೀನಿ ಅಂತ. ಯಾವಾಗ ನೋಡಿದ್ರು ಅವಸರ ನಿನಗೆ.
ಲೋ ಹಾಗಲ್ಲ ಕಣೋ, ನಾನು ಇವಾಗಿರೋ ಪರಿಸ್ಥಿತಿಲಿ ನನಗೆ ಕೆಲಸ ಬೇಕೇ ಬೇಕು. ನೀನು ನೋಡಿದ್ರೇನು ಬೇರೆಯವ್ರು ನೋಡಿದ್ರೇನು, ಅದಕ್ಕೆ ಸೀರಿಯಸ್ ಆಗಿ ನೋಡ್ತಾ ಇದ್ದೀನಿ. ನಾವಿಬ್ಬರು ಮದುವೆ ಆಗಿ ಸೆಟ್ಲ್ ಆಗಬೇಕಲ್ಲನೋ.
ಹಾಂ ಸರಿ ಕಣ್ಲಾ, ನೀನು ಫಸ್ಟೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ತಿನ್ನು, ನಾವು ಮಿಕ್ಕಿದ್ದೆಲ್ಲ ಆಮೇಲೆ ಮಾತಾಡೋಣ, ಸರಿನಾ?
ಸರಿ ಕಣೋ.
ಏನ್ರಿ, ನಿಮ್ಗೆ ಖಂಡಿತ ಕೆಲ್ಸ ಸಿಗತ್ತಲ್ವಾ?
ಅದಕ್ಕೋಸ್ಕರ ತಾನೇ ನಾನು ಇಷ್ಟೊಂದು ಕಷ್ಟಪಡ್ತಾಯಿದ್ದೀನಿ. ನನ್ನ ಫ್ರೆಂಡ್ಸ್ ಇಬ್ಬರು ಮೂರು ಜನಕ್ಕೆ ನಾನು ಹೇಳಿದ್ದೀನಿ, ಒಂದು ವೇಳೆ ಆ ಥರ ಸಿಗಲಿಲ್ಲ ಅಂದರೆ ನಾನೇ ಹೊರಗೋಗಿ ಹುಡುಕ್ಬೇಕು ಅಂತಿದ್ದೀನಿ. ನನಗೆ ಖಂಡಿತ ಕೆಲಸ ಸಿಕ್ಕೇ ಸಿಗುತ್ತೆ ಅಂತ ನಂಗೆ ಅನಿಸ್ತಾ ಇದೆ. ನಮ್ಮ ಮದುವೆಗೋಸ್ಕರ, ನಮ್ಮ ಸೆಟ್ಲ್ ಆಗೋಕ್ಕೋಸ್ಕರ ನನಗೆ ಜಾಬ್ ಬೇಕು ಅಂತ ನನಗೆ ಗೊತ್ತಿಲ್ವಾ?
ಸರಿ, ಟೈಮ್ ಆಯ್ತು, ನಾನು ಹೊರಡ್ತೀನಿ.
ಹುಷಾರು. ನನ್ಗೆ ನಮ್ಮಪ್ಪನ್ ನೆನ್ಸ್ಕೊಂಡ್ರೇನೆ ತುಂಬಾ ಭಯ ಆಗತ್ತೆ.
ಇಲ್ಲಿ ನೋಡು, ನಿನ್ನ ಟೆನ್ಷನ್ ಆಗಬೇಡ. ನನಗೆ ಖಂಡಿತ ಜಾಬ್ ಸಿಕ್ಕೇ ಸಿಗುತ್ತೆ. ಆಮೇಲೆ ಮದುವೆ ಮಾಡ್ಕೊಳ್ಳೋಣ, ಆಮೇಲೆ ಮಕ್ಕಳು ಮಾಡ್ಕೊಳ್ಳೋಣ. ಹ್ಞೂ
ಲೋ, ನಿಂಗ್ ಬೇರೆ ಕೆಲ್ಸನೇ ಇಲ್ವಾ? ಮೊದ್ಲು ನೀನು ಜಾಬಿಗ್ ಟ್ರೈ ಮಾಡೋ, ಆಮೇಲೆಲ್ಲ ನೋಡ್ಕೊಳ್ಳೋಣ.
ಸರಿ, ನಾನೇನು ತಪ್ಪು ಹೇಳಿಲ್ವಲ್ಲ? ಮದುವೆ ಮಾಡಿಕೊಂಡು ಮಕ್ಕಳು ಮಾಡ್ಕೋತೀವಿ ಅಂತ ತಿಳ್ಕೊ. ನಿಮ್ಮ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಒಂದಾಗುತ್ತಲ್ವಾ? ಅವಾಗ ಯಾರು ಯಾರನ್ನೂ ಏನು ಮಾಡೋಕ್ಕಾಗಲ್ಲಲ್ಲ.
ಅದೇನೋ ನಿಜಾನೇ. ಸರಿ, ನೀನ್ ಹೋಗಿ ಮೊದ್ಲು ಎಂ ಡಿನ ಮೀಟ್ ಮಾಡಕ್ ಹೋದ್ರೆ ನಿನ್ ಫ್ರೆಂಡ್ ರಾಜು ಹತ್ರ ಹೇಳ್ಬಿಟ್ ಹೋಗ್ಬಿಡು.
ಅವನಿವಾಗ ರೆಸ್ಟ್ ತೊಗೋತಿರ್ತಾನೆ ಅಂದ್ಕೊತೀನಿ. ಏಂತಕ್ಕೆ ಸುಮ್ಮನೆ ಅವನು ಡಿಸ್ಟರ್ಬ್ ಮಾಡೋದೇಳು. ಸರಿ, ನಂಗೆ ಲೇಟ್ ಆಯಿತು, ಹೊರಡ್ತೀನಿ. ನಾನು ನೈಟು ಸ್ವಲ್ಪ ಬರೋದು ಲೇಟ್ ಆಗುತ್ತೆ, ಹುಷಾರು, ಸರಿನಾ? ಹ್ಞೂ
ಓಕೆ ರೀ, ಹುಷಾರು.
ಹ್ಞೂ ಕಣಮ್ಮ.
ಸಖತ್ತಾಗಿರೋ ಹುಡುಗಿನ ಹಿಡ್ಕೊಂಡು ಸೀನ್ ಮಾಡ್ತಾವನೆ. ನಾನು ಇವಳನ್ನ ಕರೆಕ್ಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ಇವನು ಮದುವೆ ಬಗ್ಗೆ ಎಲ್ಲ ಮಾತಾಡ್ತಾವನಲ್ಲ. ಇವನು ಕೆಲಸ ಸಿಕ್ಬಿಟ್ರೆ ನನ್ನ ಕೈ ತಪ್ಪೋಗ್ಬಿಡ್ತಾಳೆ. ಶಾಲಿನಿ ನನ್ನ ಲವ್ ಮಾಡೋಕೆ ಹೆಂಗಾರು ಮಾಡಬೇಕೋ, ಇಲ್ಲ ಅಂತಂದರೆ ನಮ್ಮ ರೂಟಲ್ಲಿ ಕೈ ಎತ್ಕೋಬೇಕಾಗುತ್ತೆ ಅಷ್ಟೇ. ಇವನ ಹತ್ರ ಒಂದು ರೂಪಾಯಿ ಇಲ್ಲ, ಇವನ್ನ ಒಂದು ಹುಡುಗಿ ಲವ್ ಮಾಡಿ ಅವನ್ನ ಮದುವೆ ಮಾಡ್ಕೋಬೇಕು ಅನ್ಕೋತಾಳ. ದುಡ್ಡಿರೋ ನನಗೆ ಒಬ್ಳು ಸಿಗಲ್ಲ. ಇವ್ರು ಬೇರೆ ಹತ್ತು ವರ್ಷದಿಂದ ಲವ್ ಮಾಡ್ತೀನಿ ಅಂತಾರೆ, ಮನೆ ಬಿಟ್ಟು ಬೇರೆ ಓಡ್ ಬಂದ್ಬಿಟ್ಟಿದ್ದಾರೆ. ನಮಗೆ ಇವಳು ಬೀಳ್ತಾಳ? ಏನು ಟ್ರೈ ಮಾಡೋದ್ರಲ್ಲಿ ಏನಿದೆ? ಅವಳಿಗೆ ಓಕೆ ಆದರೆ ಎಲ್ಲ ಓಕೆನೆ, ಟ್ರೈ ಮಾಡೋದ್ರಲ್ಲಿ ಏನಿದೆ? ಮೊದಲು ಇವಳಿಗೆ ಅವನ ಬಗ್ಗೆ ಅದು ಇದು ಅಂತ ಹೇಳ್ಬಿಟ್ಟು ಅವನ ಮೇಲೆ ಬ್ಯಾಡ್ ಇಂಪ್ರೆಷನ್ ಬರೋಂಗೆ ಮಾಡ್ಬೇಕು ಇವಳಿಗೆ ಫಸ್ಟು.
ರಾಜ್, ರಾಜ್,
ಆ ಆ ಬಾ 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 ಕೂತ್ಕೋ. ಏನಾಯಿತು?
ಕಿರಣ್ಗೆ ಫೋನ್ ಮಾಡಿ ನೋಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಿದೆ. ನನಗೆ ಯಾಕೋ ಭಯ ಆಗ್ತಿದೆ ರೀ.
ಅವ್ನು ಬರ್ತಾನಮ್ಮ, ಬೆಳಗ್ಗೆ ಆಗಿರೋ ಥರ ಇವಾಗಲೂ ಫೋನ್ ರಿಪೇರಿ ಆಗಿದೆಯೇನೋ. ನೀನು ಯಾಕೆ ಟೆನ್ಷನ್ ಮಾಡ್ಕೋತಾ ಇದೆಯಾ? ಅವನಿಲ್ಲ ಅಂದ್ರೆ ಏನು ಇವಾಗ ನಾನಿದ್ದೀನಲ್ಲ, ನೀನು ಟೆನ್ಷನ್ ಆಗಬೇಡ.
ಆ, ಅದಕ್ಕೇನಿಲ್ಲ ರಾಜ್, ನಮ್ಮಪ್ಪ ಅವ್ರ ಜನ ಯಾರಾದ್ರೂ ಅವ್ರನ್ನ ಇಲ್ಲಿ ನೋಡಿ ಏನಾದ್ರೂ ಮಾಡಿರ್ತಾರೇನೋ ಅಂತ ಭಯ ಆಗ್ತಾ ಇದೆ.
ಓ, ನೀನು ಆ ಥರ ಯೋಚನೆ ಮಾಡ್ತಾ ಇದೆಯಾ? ಹೇ, ಇಷ್ಟು ದೊಡ್ಡ ಬೆಂಗಳೂರಲ್ಲಿ ನಿಮ್ಮಿಬ್ಬರು ಇಲ್ಲಿದ್ದೀರಾ ಅಂತ ಯಾರಿಗೆ ಗೊತ್ತಾಗುತ್ತೆ? ಆದರೆ ನೀನು ತುಂಬ ಧೈರ್ಯಶಾಲಿ. ಕಿರಣ್ಗೋಗಿ ನೀನು ಬಿದ್ದಿದ್ಯಾ ಅಂದರೆ ನನಗೆ ಅರ್ಥನೇ ಆಗ್ತಿಲ್ಲ.
ಇದ್ರಲ್ಲೇನ್ ತಪ್ಪಿದೆ? ಲವ್ ಮಾಡಿದ್ವಿ, ಮನೆ ಬಿಟ್ಟು ಓಡ್ ಬಂದ್ವಿ, ಅದ್ರಲ್ಲೇನ್ ತಪ್ಪಿದೆ?
ಅವನ ಹೆಸರಲ್ಲಿ ಆಸ್ತಿ ಇಲ್ಲ, ಜಾಬ್ ಇಲ್ಲ, ಅವನ್ನ ಹೆಂಗೆ ನಂಬಿಟ್ಟು ನೀನು ಅವನ್ನ ಲವ್ ಮಾಡಿದೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಪ್ರೀತಿ ಕಣ್ಣಿಲ್ಲ ಅಂತಾರೆ, ಅದಿದೆ ನಾನು
ಯಾಕೀಗ ನೀವು ಸಂಬಂಧ ಇಲ್ದಿರೋಂಗ್ ಮಾತಾಡ್ತಿದ್ದೀರಾ?
ನಿನ್ನೊಳ್ಳೇದಕ್ಕೋಸ್ಕರನೇ.
ನಿನಗೆ ಗೊತ್ತಿದ್ಯಾ ಗೊತ್ತಿಲ್ವಾ ಗೊತ್ತಿಲ್ಲ, ಅವನಿಗಿದೇ ಥರ ಊರಲ್ಲಿ ಒಂದು ಹುಡುಗಿ ಜೊತೆ ಲಿಂಕ್ ಇತ್ತು. ಅವನು ಅದೇ ಇದೇ ರೀತಿ ಯಾವಾಗಲೂ ಓಡ್ ಬಂದ್ಬಿಟ್ಟಿದ್ದ ಗೊತ್ತಾ ನಿನಗೆ? ಅದು ಅವ್ರ ಊರಲ್ಲಿ ಇದೊಂದು ದೊಡ್ಡ ಮ್ಯಾಟ್ರ್ ಆಗಿಬಿಟ್ಟಿತ್ತು. ಕಿರಣ್ ನಿನ್ಗೆ ಇದ್ರ ಬಗ್ಗೆ ಏನೂ ಹೇಳಿಲ್ವಾ?
ಇಲ್ವಲ್ಲ, ಇದ್ರ ಬಗ್ಗೆ ನಂಗೇನೂ ಹೇಳಿಲ್ವಲ್ಲ.
ಅದೊಂದೇ ಅಲ್ಲ, ಈ ಥರ ಕಿರಣ್ಗೆ ಬೇಜಾನ್ ಜನ ಹುಡುಗಿ ಜೊತೆ ಡೀಲಿಂಗ್ ಇದೆ, ಅದು ಗೊತ್ತಾ? ನೀನು ಕಿರಣ್ಣ ಮದುವೆ ಆಗಿ ಯಾವ ಥರ ಬಾಳ್ತೀಯೋ ನನಗಂತೂ ಗೊತ್ತಿಲ್ಲ.
ಹ್ಮ್. ಆಟಾಡ್ಬಿಡಿ ರಾಜ್, ನಿಜವಾಗ್ಲೂ ಹೇಳ್ತಿದ್ದೀರಾ?
ನಿಜನೇ ಹೇಳ್ತಿರೋದು. ನಿನ್ನ ನೋಡಿದ್ರೆ ನನಗೆ ಪಾಪ ಅನಿಸ್ತಾ ಇದೆ. ನಾನು ಹಾಕಿದ ಪ್ಲ್ಯಾನು ವರ್ಕೌಟ್ ಆಗ್ತಿದೆ ಅನಿಸುತ್ತೆ. ಹ್ಞೂ. ಹಾಂ, ಏ ಶಾಲಿನಿ, ಯಾಕೆ ಇವಾಗ ಈಚೆ ಹೋಗ್ತಾ ಇದ್ಯಾ? ನಾನು ಇದ್ದೀನಲ್ವಾ? ಏನು ಇವಳು ಏನು ಹೇಳ್ದೇನೆ ಹಂಗೆ ಹೋಗ್ತಾ ಇದ್ದಾಳಲ್ಲ. ಒಂದು ವೇಳೆ ನಾವು ಹಾಕಿದ ಗಾಳಕ್ಕೆ ಮೀನು ಸಿಗಾಕೊಂಡ್ಬಿಡ್ತೋ ಏನೋ. ಇದೇ ಕರೆಕ್ಟ್ ಟೈಮು, ಬಿಡಬಾರ್ದು.
ಛ್!
ಪಾಪ ಮುಖ ಯಾಕೋ ಅದ್ರತಾ ಇದೆ. ಹಾಂ, ಇನ್ನೊಂದೆರಡು ಪಾಯಿಂಟ್ ಹಾಕ್ಬಿಟ್ಟು ಹೊಡೆದ್ಬಿಟ್ರೆ ಇವತ್ತೇ ಅವಳು ನನಗೆ ಕರೆಕ್ಟ್ ಆಗಿಬಿಡ್ತಾಳೆ ಅನ್ಸುತ್ತೆ. ಮಾಡು ಮಾಡು, ಕಮಾನ್. ಏನೋ ಆಳವಾಗಿ ಯೋಚನೆ ಮಾಡ್ತಿರೋ ಥರ ಇದೆ.
ಯಾವ್ದ್ರ ಬಗ್ಗೆ ನಾನು ಯೋಚನೆ ಮಾಡ್ಬೇಕು?
ಅದೇ ನಾನು ಕಿರಣ್ ಬಗ್ಗೆ ಹೇಳದ್ನಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಏನೋ ಅಂದ್ಕೊಂಡೆ.
ನಾನು ಯಾವ್ದನ್ನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಕಿರಣ್ನ ನಾನ್ ನಂಬ್ತೀನಿ, ಅವ್ರು ನನ್ನ ಏಮಾರ್ಸಲ್ಲ.
ನಾನು ಇಷ್ಟೊಂದು ಹೇಳ್ತಾ ಇದ್ದೀನಿ, ನಿಂಗೆ ಅರ್ಥನೇ ಆಗ್ತಾ ಇಲ್ವಾ? ಅವ್ನು ಒಳ್ಳೆ ಹುಡುಗ ಅಲ್ಲ.
ನಮ್ ಲವ್ ಬಗ್ಗೆ ನಿಮ್ಗೇನೂ ಗೊತ್ತಿಲ್ಲ, ಅವರೇ ನಂಗ್ ಪ್ರಾಣ.
ಯಾವ ಕಡೆಯಿಂದ ಮಾಟ ಮಂತ್ರ ಮಾಡಿಸ್ಕೊಂಬಂದವನೋ. ಈ ಹುಡುಗಿಗೆ ಎಷ್ಟು, ಈ ಮಂಡು ಬುದ್ಧಿಗಳಿಗೆ ಎಷ್ಟು ಹೇಳಿದ್ರು ಅಷ್ಟೇ ಅರ್ಥನೇ ಆಗಲ್ಲ. ಇದೆಲ್ಲ ವರ್ಕೌಟ್ ಆಗಲ್ಲ. ನಾನು ಹೇಳೋದನ್ನು ಕೇಳೋ. ನಾನಿಲ್ಲಿ ಮಾಡೋದು ಈಚೆ ಎಲ್ಲೂ ಗೊತ್ತಾಗಲ್ಲ.
ಹ್ಮ್? ಏನು ಬಿಟ್ರೆ ತುಂಬಾನೇ ಮಾತಾಡ್ತಿದ್ದೀರಾ? ನೀವು ತುಂಬಾ ಒಳ್ಳೆಯವರು ಅಂತ ಕಿರಣ್ ಹೇಳ್ತಿರೋನು. ನೀವು ಅವ್ನ ನಂಬಿಕೆನ ಕೆಡಿಸ್ಬೇಡ್ರಿ.
ಹೌದು, ನಾನು ತುಂಬ ಒಳ್ಳೆಯವನು. ಆದರೆ ನಿನ್ನನ್ನು ನೋಡಿದ ನೆಕ್ಸ್ಟ್ ಮೂಮೆಂಟಿಂದ ತುಂಬ ಕೆಟ್ಟವನಾಗ್ಬಿಟ್ಟೆ. ಆವಾಗಿಂದ ನಿನ್ನ ಪಡಿಬೇಕು ಅಂತ ಯೋಚನೆ ಮಾಡಿದೆ. ನೀನೇನಾದರೂ ಒಪ್ಕೊಂಡ್ರೆ ನಾನು ನಿನ್ನ ಮದುವೆ ಆಗ್ತೀನಿ, ಇಲ್ಲ ಅಂದರೆ ಇಲ್ಲೇ ನಿನ್ನ ಹಾಳು ಮಾಡಿಬಿಡ್ತೀನಿ, ಜಾಗ್ರತೆ.
ನಿಮ್ಮನ್ನ ನಂಬಿ ಬಂದವ್ರತ್ರ ಹೀಗೆ ಕೀಳಾಗ್ ನಡ್ಕೊಳ್ತೀರಾ? ನಿನ್ನಂತಹ ಕೇಡ್ಗೆಟ್ಟವ್ನ ನಾನ್ ಎಲ್ಲೂ ನೋಡಿಲ್ಲ. ಛೀ!
ಮರ್ಯಾದೆಗೆ ನಾನು ಹೇಳೋದನ್ನು ಕೇಳೋ, ಇಲ್ಲ ಅಂತ ಇಟ್ಕೋ ನಾಶ ಮಾಡ್ಬಿಡ್ತೀನಿ.
ನಾನ್ ಹೇಳೋದನ್ನ ಸ್ವಲ್ಪ ಕೇಳ್ರಿ. ನಾನು ನಿಮ್ ಫ್ರೆಂಡ್ನ ಲವ್ವರ್, ನನ್ನನ್ನೇನು ಮಾಡ್ಬೇಡಿ.
ಹ್ಞೂ,
ಹ?
ಛೇ, ಈ ಟೈಮಲ್ಲಿ ಯಾರೋ ಡಿಸ್ಟರ್ಬ್ ಮಾಡ್ತಿರೋದು. ಇಲ್ಲೇ ಇರಬೇಕು. ಸೌಂಡ್ ಬಂದರೆ ನಾನೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ.
ಛೇ, ಎಷ್ಟು ಕೇವಲವಾದವನು ಇವನು.
ಹೇ ಕಿರಣ್, ಏನೋ ಜಾಬ್ ಸಿಕ್ತಾ?
ಸಿಕ್ಕಿಲ್ಲ ಕಣೋ. ಇಷ್ಟೋ ತನಕ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಏನೂ ಪ್ರಯೋಜನ ಆಗಿಲ್ಲ ಕಣೋ. ಅವ್ರ ಎಮ್ ಡಿ ಇವತ್ತು ಫುಲ್ ಬ್ಯುಸಿ ಇದ್ದಾರ ಅಂತೆ, ನಾಳೆ ಮತ್ತೆ ಬರೋಕ್ಕೆ ಹೇಳಿದಾರೆ ಕಣೋ.
ಓ ಹಾಗಾ, ನೀನೇನೇ ಟೆನ್ಷನ್ ಆಗಬೇಡ ಕಣೋ, ನಿಂಗೆ ಖಂಡಿತವಾಗ್ಲೂ ಆ ಕೆಲಸ ನಿಂಗೆ ಸಿಕ್ಕೇ ಸಿಕ್ಕತ್ತೆ. ಏನಾಗುತ್ತೋ ಏನೋ ಗೊತ್ತಿಲ್ಲ ಕಣೋ.
ಹೇ ಕಿರಣ್, ನಿನ್ನ ಹತ್ರ ಮಾತಾಡ್ಬೇಕು, ಒಳಗ್ ಬಾ.
ಹಾಂ,
ಬಾ.
ಅಯ್ಯಯ್ಯೋ, ಬಂದಿದ ತಕ್ಷಣ ಒಳಗೆ ಕರ್ಕೊಂಡು ಹೋಗ್ತಾಳಲ್ಲಪ್ಪ, ಕತೆ ಕೆಡುತ್ತಾ ಏನಾಗುತ್ತೆ?
ಹ್ಮ್
ಏನೈತೆ?
ಇನ್ ಮುಂದೆ ಈ ಮನೇಲಿ ಒಂದ್ ನಿಮಿಷನೂ ಇರ್ಬಾರ್ದು, ನಡಿ ಹೋಗೋಣ.
ಯಾಕೇನಾಯಿತು?
ನಿನ್ ಫ್ರೆಂಡು ನನ್ನತ್ರ ನಿನ್ ಬಗ್ಗೆ ತಪ್ಪಾಗಿ ಮಾತಾಡ್ತಾನೆ, ನಿನ್ಗೆ ತುಂಬಾ ಅಫೇರ್ಸ್ ಇದೆಯಂತೆ, ನಿನ್ನ ನಾನ್ ನಂಬಿ ಮೋಸ ಆದ್ನಂತೆ.
ಅವ್ನು ನನ್ನ ಫ್ರೆಂಡ್ ಅಲ್ವಾ, ಸುಮ್ಮನೆ ನಿನ್ನ ಹತ್ರ ತಮಾಷೆ ಮಾಡಿರ್ತಾನೆ, ಅದನ್ನೆಲ್ಲ ಹಾಗೆ ಬಿಟ್ಬಿಡು. ಯಾಕೆ ಸೀನ್ ಮಾಡ್ತಿದ್ಯಾ?
ಇದು ಅವನಿಗೆ ತಮಾಷೆನಾ? ಅವನು ನನ್ನತ್ರ ಬಂದು ತಪ್ಪಾಗಿ ಬಿಹೇವ್ ಮಾಡ್ದ ಗೊತ್ತಾ?
ಹೇ, ಯಾಕೆ ಇವಾಗ ಸೀನ್ ಮಾಡ್ತಾಯಿದ್ಯಾ? ಅವನ ಆ ಥರ ಮಾಡಿರಲ್ಲ, ಅವನ ಬಗ್ಗೆ ನನಗೆ ಗೊತ್ತು.
ಅವನು ಎಂಥವನು ಅಂತ ಅವನ್ ಮುಂದೆನೆ ತೋರಿಸ್ತೀನಿ ಬಾ ನಿನ್ಗೆ.
ಹೇಯ್, ಅವ್ನಿಗೆ ಯಾಕೆ ಅವನು ಇವನು ಅಂತ ಮಾತಾಡ್ತಾ ಇದೆಯಾ? ಇವಾಗ ಏನು ನಿಂಗೆ ತೊಂದರೆ? ಬಾ, ನಾನೇ ಅವನ ಹತ್ರ ಡೈರೆಕ್ಟಾಗಿ ಕೇಳ್ತೀನಿ, ಬಾ.
ಅಯ್ಯಯ್ಯೋ, ಏನಾಗುತ್ತೋ ಗೊತ್ತಾಗ್ತಿಲ್ವಲ್ಲ.
ಏಯ್, ನೀನು ಶಾಲಿನಿ ಹತ್ರ ತಪ್ಪಾಗಿ ನಡ್ಕೊಂಡಿದ್ಯಾ, ನೀನು ನನ್ನ ಬಗ್ಗೆ ಏನೇನೋ ಹೇಳಿದ್ಯಾ ಅಂತ ಶಾಲಿನಿ ನನ್ನ ಹತ್ರ ಬಂದು ಹೇಳಿದ್ಲು, ಅದೆಲ್ಲ ನಿಜಾನಾ?
ಏಯ್, ನಾನು ನಿನ್ನ ಬಗ್ಗೆ ತಪ್ಪಾಗಿ ಮಾತಾಡಿದ್ನಾ? ಯಪ್ಪ ದೇವ್ರೆ, ಒಂದು ಹುಡುಗಿ ಏನು ಹೇಳಿದ್ರು ಹಾಗೆ ನಂಬಿಡ್ತೀರಾ ನೀವು?
ಹ್ಮ್.
ಲೇಯ್, ನೀನು ನನ್ನ ಪ್ರಾಣ ಸ್ನೇಹಿತ ಕಣೋ, ನಿನ್ನ ಬಗ್ಗೆ ನಾನು ತಪ್ಪಾಗಿ ಮಾತಾಡ್ಲಾ? ನೀನು ನನ್ನ ಸಾಯಿಸ್ಬೋದಿತ್ತಲ್ಲೋ.
ನಿಮ್ ನಾಟಕ ತುಂಬಾ ಚೆನ್ನಾಗಿದೆ. ನೀನು ಒಳ್ಳೆಯವನು ಅಂತ ಇನ್ನೂ ಇವ್ನು ನಂಬ್ತಿದ್ದಾನೆ ನೋಡು. ಹ್ಮ್, ಅವನನ್ನೇ ಏಮಾರ್ಸ್ತೀಯಲ್ಲ.
ಏಯ್, ನೀನು ಸ್ವಲ್ಪ ಸುಮ್ಮನಿರು.
ಹ್ಮ್,
ಲೇ ಲೇ, ಅವಳು ನಿನ್ನ ಬಗ್ಗೆ ಏನು ಹೇಳಿದ್ಲು ಗೊತ್ತಾ? ನನ್ನ ಜೊತೆ ತಪ್ಪು ತಪ್ಪಾಗಿ ನಡ್ಕೊಂಡ, ನನ್ನ ಜೊತೆ ಮಿಸ್ಬಿಹೇವ್ ಮಾಡ್ದ, ಇದಕ್ಕೆಲ್ಲ ಒಂದು ಮುಕ್ತಿ ಕೊಡಬೇಕು ಅಂತಾನೆ ನಿನ್ನ ಹತ್ರನೇ ಡೈರೆಕ್ಟಾಗಿ ಮಾತಾಡ ಅಂತ ನಾನು ಕರ್ಕೊಂಬಂದೆ ಹೊರತು ಅವಳು ಹೇಳಿದ್ದು ನಾನು ನಂಬಿಲ್ಲ ಕಣೋ. ಲೇ, ನೀನು ಯಾರು ಅಂತ ನನಗೆ ಗೊತ್ತಿಲ್ವೇನೋ? ಯಾರ್ಯಾರೋ ಬಂದು ಏನೇನೋ ಹೇಳಿದ್ರೆ ನಾನು ನಂಬ್ತೀನಾ? ಇಲ್ಲಿ ನೋಡು, ಅವನು ಯಾರು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನು ಹೇಳೋದನ್ನೆಲ್ಲ ಕಣ್ಮುಚ್ಕೊಂಡು ನಂಬೋಕ್ಕೆ ನಾನೇನು ಮುಟ್ಟಾಳಲ್ಲ.
ಹೌದೌದು, ಇವ್ನ್ ಮಾಡೋ ಡ್ರಾಮಕ್ಕೆ ಎಲ್ರೂ ನಂಬ್ತಾರೆ, ನೀನ್ ನಂಬಲ್ವೇನೋ? ನೀನ್ ಹೀಗೇ ಇದ್ದೆ ಅಂತ ಅನ್ಕೋ. ಹ್ಮ್, ನಿನ್ನ ನೆನ್ಸ್ಕೊಂಡ್ರೆ ಪಾಪ ಅನ್ಸುತ್ತೆ ಕಣೋ.
ಏಯ್, ನೀನು ಏನೇ ಅವನ ಬಗ್ಗೆ ತಪ್ಪು ತಪ್ಪಾಗಿ ಹೇಳಿದ್ರು ನಾನು ಅದನ್ನು ನಂಬಲ್ಲ, ಗೊತ್ತಾಯ್ತಾ? ನೀನೇನು ನನಗೊಂದು ಹತ್ತು ವರ್ಷದಿಂದ ಗೊತ್ತು ಅಷ್ಟೇ ತಾನೇ? ನನಗೆ ಹತ್ತು ವರ್ಷ ಇದ್ದಾಗಿಂದ ನನಗೆ ಅವನು ಗೊತ್ತು. ಅವನು ಎಂಥವನು ಅಂತ ನೀನು ನನಗೆ ಹೇಳ್ತಾ ಇದೆಯಾ? ಹಾಂ,
ನಾನಿದನ್ನ ಹೇಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೀನಿದನ್ನ ತಿಳ್ಕೊಂಡ್ರೆ ಒಳ್ಳೇದು ಅಂತ ಅನ್ಕೊಂಡೆ. ಏನೋಲ್ಲೋ, ನಾನು ನಿನ್ನ ನಂಬಿ ಬಂದವಳು. ಅವ್ನ್ ಎಂಥವ್ನಂತ ಹೇಳಿದ್ರೂ ನನ್ ಮಾತ್ ನಂಬ್ಲಿಲ್ಲ ಅಲ್ವಾ? ನಿನ್ಗೆ ನನ್ಗಿಂತ ಅವನೇ ಮುಖ್ಯ ಅಲ್ವಾ? ಹ್ಮ್, ಒಳ್ಳೇದಾಯ್ತು.
ಹ್ಞೂ
ಹ್ಮ್, ನಿನ್ನ ನಂಬಿ ಬಂದವಳಿಗೆ ನನ್ ಫ್ಯೂಚರ್ ಹೇಗಿರತ್ತೆ ಅಂತ ಚೆನ್ನಾಗ್ ಗೊತ್ತಾಯ್ತಪ್ಪ.
ಇವಾಗ ನೀನು ಏನು ಹೇಳಬೇಕು ಅಂತ ಬರ್ತಾ ಇದೆಯಾ?
ನಮ್ಮನೆ ಜನನ ಎಲ್ರನ್ನೂ ಬಿಸಾಕಿ ನಿನ್ ಜೊತೆ ಬಂದ್ನಲ್ವಾ? ಹ್ಮ್, ನನ್ಗೀ ಅವಮಾನ ಬೇಕಾಗಿದ್ದೇ.
ಏ ಶಾಲಿನಿ, ಶಾಲಿನಿ.
ನಿನ್ನ ನಂಬಿ ಬಂದಿದ್ದಕ್ಕೆ ಜೀವ್ನ ಅಂದ್ರೆ ಏನು ಅಂತ ಅರ್ಥ ಮಾಡಿಸ್ಬಿಟ್ಟೆ. ತುಂಬಾನೇ thanks. Good boy.